Vote ಚೋರಿ ವಿಚಾರದಲ್ಲಿ ಕಾಂಗ್ರೆಸ್ ಮಾಡಿದ ಆರೋಪ ನಿಜ ಅನ್ನೋದು ನಿಧಾನವಾಗಿ ಖಾತ್ರಿ ಆಗ್ತಾ ಇದೆ. ಈ ವಿಚಾರದ ತನಿಖೆ ನಡೆಸ್ತಿರೋ ಎಸ್ಐಟಿ ಮತಗಳ್ಳತನದ ಬಗ್ಗೆ ಕೆಲ ಮಹತ್ವದ ಸಾಕ್ಷಿಗಳನ್ನ ಕಲೆ ಹಾಕಿದೆ. ಜೊತೆಗೆ ಇದರ ಕುರಿತ ಇನ್ನಷ್ಟು ಸ್ಫೋಟಕ ಮಾಹಿತಿಗಳನ್ನ ತನಿಖೆ ವೇಳೆ ಕಲೆಕ್ಟ್ ಮಾಡಿದೆಯಂತೆ. ಇದು ವಿಪಕ್ಷ ಬಿಜೆಪಿ ಪಾಲಿಗೆ ನುಂಗಲಾರದ ತುತ್ತಾಗುವಂತಹ ಸಾಧ್ಯತೆ ಹೆಚ್ಚಿಸಿದೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ರಾಜ್ಯದ ಆಳಂದ ಮತಕ್ಷೇತ್ರವನ್ನು ಒಳಗೊಂಡಂತೆ ಬೆಂಗಳೂರಿನ ಮಹದೇವಪುರ ಸೇರಿದಂತೆ ಕೆಲ ವಿಧಾನಸಭಾ ಕ್ಷೇತ್ರಗಳಲ್ಲಾಗಿರೋ ಮತಗಳ್ಳತನ ನಿಜ ಅನ್ನೋದು ಸಾಬೀತಾಗ್ತಿದೆ. ಈ ಪ್ರಕರಣದ ತನಿಖೆ ನಡೆಸ್ತಿರೋ ಎಸ್ಐಟಿ ಮೂಲಗಳೇ ಇದನ್ನ ದೃಢೀಕರಿಸಿರೋದು. ಈ ವಿಚಾರದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ನ ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಕೈ ಅಧಿನಾಯಕ ರಾಹುಲ್ ಗಾಂಧಿಯವರ ಆರೋಪವನ್ನ ಸತ್ಯಕ್ಕೆ ಹತ್ತಿರವಾಗಿಸಿದೆ. ಇಂದು ಈ ವಿಚಾರವಾಗಿ ಬೆಂಗಳೂರಿನಲ್ಲಿ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಬಿಜೆಪಿಯವರಿಂದ ಮತಗಳ್ಳತನ ನಡೆಯುತ್ತಿದೆ ಅಂತ ಹಲವಾರು ತಿಂಗಳಿನಿಂದ ಹೇಳುತ್ತಿದ್ದೆವು. ಈಗ ಈ ಬಗ್ಗೆ ಪತ್ರಿಕೆಗಳಿಂದ ಸಾರ್ವಜನಿಕರಿಗೆ ಮಾಹಿತಿ ಸಿಗ್ತಿದೆ. ಒಂದು ವೋಟ್ ತೆಗೆಯಲು ಎಂಬತ್ತು ಸಾವಿರ ರೂಪಾಯಿ ತೆಗೆದುಕೊಳ್ತಿದ್ರು ಅಂತ ಆರೋಪ ಮಾಡಲಾಗಿದೆ. ಇದನ್ನೇ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಆಗ ಬಹಳಷ್ಟು ಜನರು ಟೀಕೆ ಮಾಡಿದ್ರು. ಈಗ ಎಸ್ಐಟಿ ತನಿಖೆ ಒಂದೊಂದೇ ಮಾಹಿತಿ ಹೊರಗೆ ಬರ್ತಿದೆ. ಇನ್ನೊಂದು ವಾರದಲ್ಲಿ ತನಿಖೆ ಅಂತ್ಯ ಆಗಬಹುದು. ಆಗ ಈ ಬಗ್ಗೆ ಅಲ್ಲಗಳೆಯುವವರು ಉತ್ತರ ಕೊಡಲಿ ಅಂತ ಹೇಳಿದ್ರು.
ಬಿ ಜೆ ಪಿಯವರಿಂದ ಮತ ಕಳ್ತನ ನಡೀತಾ ಇದೆ ಅಂತ ನಾವು ಹಲವಾರು ತಿಂಗಳಿಂದ ಹೇಳ್ತಾ ಇದ್ವಿ. ಈಗ ಕೆಲವು ಮಾಹಿತಿ ಸಾರ್ವಜನಿಕವಾಗಿ ಪತ್ರಿಕೆಗಳಲ್ಲಿ ಬರ್ತಾ ಇವೆ. ಪ್ರತಿಯೊಂದು ಓಟಿಗೂ ಕೂಡ ಎಂಬತ್ತು ರೂಪಾಯಿಯನ್ನು ನೀಡಿ ವೋಟರ್ ಲಿಸ್ಟಿಂದ ತೆಗೀತಾ ಇದ್ರಂತ, ಮತದಾರರ ಪಟ್ಟಿಯಿಂದ ತೆಗೀತಾ ಇದ್ರು.
ಮುಂದುವರೆದು ಮಾತನಾಡಿದ ಪ್ರಿಯಾಂಕ್ ಖರ್ಗೆ, ಈ ಬಗ್ಗೆ ನಾವು ಎಲೆಕ್ಷನ್ ಕಮಿಷನ್ ಬಿಜೆಪಿಯನ್ನ ಪ್ರಶ್ನೆ ಮಾಡ್ತೇವೆ. ಇವರು ಪ್ರಜಾಪ್ರಭುತ್ವವನ್ನ ಮಾರಾಟಕ್ಕೆ ಇಟ್ಟಿದ್ದಾರೆ. ಹಲವಾರು ರಾಜ್ಯದಲ್ಲಿ ಇವರು ಮತಗಳ್ಳತನದಿಂದ ಆಯ್ಕೆಯಾಗಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ದಾಖಲೆಗಳ ಸಮೇತ ಜನರ ಮುಂದೆ ಇಡ್ತೇವೆ. ಚುನಾವಣೆಗಳು ನಿಷ್ಪಕ್ಷಪಾತತೆಯಿಂದ ನಡೆಯಬೇಕು. ಮತದಾರರ ಪಟ್ಟಿ ಶುದ್ಧವಾಗಬೇಕು. ಅಸ್ಸಾಂ, ಹರಿಯಾಣ, ಬಿಹಾರ ಚುನಾವಣೆ ನೋಡಿದ್ರೆ election commission of India fair ಆಗಿ ಮಾಡ್ತಿಲ್ಲ. ಈ ಸಂಸ್ಥೆ ಒಂದು ಪಕ್ಷದ ಕಪಿಮುಷ್ಟಿಯಲ್ಲಿದೆ ಅನ್ನೋದು ಗೊತ್ತಾಗ್ತಿದೆ ಅಂತ ಅವರು ಹೇಳಿದ್ರು.
ರಾಹುಲ್ ಗಾಂಧಿ ಅವರು ಹೇಳಿದಾಗ ಭಾಳಷ್ಟು ಜನ ಟೀಕೆ ಮಾಡಿದ್ರು. ಈಗ ಒಂದೊಂದಾಗಿ ವಿತ್ ಡಾಕ್ಯುಮೆಂಟ್ ವಿತ್ ಎವಿಡೆನ್ಸ್ ಬರ್ತಾ ಇದೆ. ಈಗ ಇನ್ನೂ ಎಸ್ ಐ ಟಿ ಅವರ ತನಿಖೆ ಮುಗ್ದಿಲ್ಲ.
ನನ್ನ ಮಾಹಿತಿ ಪ್ರಕಾರ ಇನ್ನೂ ಒಂದು ಹತ್ತು ದಿನ ಎರಡು ವಾರ ಆಗ್ಬೋದು. ಸಾಕಷ್ಟು ಸಾಕ್ಷಿಗಳು ಸಿಕ್ಕಿದೆ ಅಂತ ಕೂಡ ಮಾಹಿತಿ ಇದೆ. ಏನೇ ಇದ್ದರೂ ಕೂಡ ವಿತ್ ಡಾಕ್ಯುಮೆಂಟ್ಸ್, ವಿತ್ ಪ್ರೂಫ್ ನಾವು ಎಲೆಕ್ಷನ್ ಕಮಿಷನ್ ಅವರಿಗೆ ಪ್ರಶ್ನೆಯನ್ನು ನಾವು ಕೇಳ್ತೀವಿ, ಬಿ ಜೆ ಪಿಯವರಿಗೆ ಪ್ರಶ್ನೆ ನಾವು ಕೇಳ್ತೀವಿ. ಪ್ರಜಾಪ್ರಭುತ್ವವನ್ನು ಇವರು ಮಾರಾಟಕ್ಕಿಟ್ಟಿದ್ದಾರೆ. ಇವರು ಹಲವಾರು ರಾಜ್ಯಗಳಲ್ಲಿ ಏನಿದು ಮತಕಳ್ತನದಿಂದ ಇವರು ಆರ್ಸ್ ಬಂದಿರೋದಂತ ನಾವು ದಾಖಲೆ ಸಮೇತ ನಾವು ಜನರ ಮುಂದೆ ಇಡ್ತೀವಿ.
ಇನ್ನು ಇದೇ ವಿಚಾರವಾಗಿ ಮಾತನಾಡಿದ ಸಚಿವ ಎಂ ಬಿ ಪಾಟೀಲ್, ಮತಗಳ್ಳತನದ ಬಗ್ಗೆ ಬಿಜೆಪಿಯವರು ಸಾಕ್ಷಿ ಕೊಡಿ ಅಂತಿದ್ರು, ಅದಕ್ಕೆ ಈಗ ಸಾಕ್ಷಿ ಸಿಕ್ಕಿದೆ ಅಲ್ಲವೇ? ವೋಟ್ ಚೋರಿಗೆ ಎಂಬತ್ತು ಸಾವಿರ ಕೊಡ್ತಿದ್ರು. ಈಗ ಈ ಬಗ್ಗೆ ಚುನಾವಣಾ ಆಯೋಗ ಜಾಗೃತಿ ವಹಿಸಬೇಕು, ಕ್ರಮ ತೆಗೆದುಕೊಳ್ಳಬೇಕು. ರಾಹುಲ್ ಗಾಂಧಿ ಆರೋಪ ಮಾಡಿದ್ದು ಸತ್ಯ ಆಗಿದೆ ಅಂತ ಅವರು ಹೇಳಿದ್ರು. ವೋಟ್ ಚೋರಿ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಕಾಂಗ್ರೆಸ್ ಈ ವಿಚಾರವನ್ನ ಜನರ ಮುಂದಿಡಲು ನಿರ್ಧರಿಸಿದೆ. ಜೊತೆಗೆ ಆಳಂದ, ಮಹದೇವಪುರ ಚಿಲುಮೆ ವಿಚಾರ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಲು ಸಿದ್ಧತೆ ಮಾಡಿಕೊಳ್ತಿದೆ. Rachappa Suttur, political bureau, Zee Kannada news.